ಅಂದರೆ ಶತ್ರು ನಾಶ ಆಗ್ತಾರೆ, ಅದಂತೂ ಖಂಡಿತ. ಮತ್ತು ನಾವು ಏನು ಅನ್ಕೊಂತೀವಿ, ಇದು ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿದ್ರೆ ಮಾತ್ರ ನಾವು ಏನು ಅನ್ಕೊಂತೀವಿ ಅದಾಗುತ್ತೆ. ಮಕ್ಕಳು ಫಲನೇ ಆಗಿರ್ಬೋದು, ಸಾಲದ ಬಾಧೆನೇ ಇರ್ಬೋದು, ಶತ್ರುಗಳ ಕಾಟನೇ ಇರ್ಬೋದು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ವಿಡಿಯೋನ ಮಿಸ್ ಮಾಡಬೇಡಿ, ಭಾಳ ವಿಶೇಷವಾದಂತಹ ವಿಡಿಯೋ ಇದು. ಯಾಕಂದರೆ ವೀರಭೋಗ ಬ್ರಹ್ಮಯ್ಯ ಸ್ವಾಮಿಗಳು ಇಲ್ಲಿ ಅಮ್ಮನವರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ ಮಾಹಿತಿ ನೀವು ತಿಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅಂತೂ ಸಿಗೇ ಸಿಗುತ್ತೆ ಗಾಯ್ಸ್.
ಸಂಪೂರ್ಣ ಇವರಿಗೆ ಮಾಹಿತಿಗಳನ್ನು ಕೊಡೋದಕ್ಕೆ ನಮಗಿದೆ. ನಾವು ಎರಡು ತಿಂಗಳ ಕಾಲ ಮಾತ್ರ ಒಂದು ಜವಾಬ್ದಾರಿನ ತಗೊಳಕ್ಕಾಗ್ತದೆ. ಬೇರೆ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಆ ರೀತಿ ಜನಗಳ ಕೈಲೂ ಸಿಗೋದು ಕಷ್ಟ ಆಗಿರುತ್ತೆ. ಮುಂದಕ್ಕೆ ಇನ್ನು ಎರಡು ತಿಂಗಳು ಮಾತ್ರ ಸಿಗೋಂಥದ್ದು ಇರುತ್ತೆ. ಮುಂದೆ ನಮ್ಮ ಸಿದ್ಧಿಗಳು ಸಾಧನೆಗಳಿಗೋಸ್ಕರ ಇಲ್ಲಿ ಇಲ್ಲಿಗೂ ಬರೋದು ಕಷ್ಟ ಆಗುತ್ತೆ. ಬಂದೊಂದು ನಮ್ಗೆ ಸಮಯ ಸಿಕ್ಕಿದಾಗ ರಾತ್ರಿ ಆಗಲಿ ಹಗಲಾಗಲಿ ಎಷ್ಟೊತ್ತಿನಲ್ಲೇ ಬಂದು ನೀನು ದರ್ಶನ ಪಡ್ಕೊಂಡು ಹೋಗ್ತೀವಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ನಲವತ್ತೆಂಟು ದಿವಸ ಆಗಿದೆ ನಾನು ಇಲ್ಲಿ ಮಂಡಲ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಹೋಗೋದಕ್ಕೆ. ನೀನು ಸಂಪೂರ್ಣ ಒಪ್ಪಿಗೆ ಇದೆ, ನಾನು ಕೆಲಸ ಮಾಡಿರೋಂಥ ಒಪ್ಪಿಗೆ ಇದೆ ಅಂತ. ಕೆಲವರು ಯಾರು ಇಲ್ಲಿ ಶಕ್ತಿ ಇಲ್ಲ, ಅದಿಲ್ಲ, ಇದಿಲ್ಲ, ಪ್ರತಿಷ್ಠಾಪನೆ ವಿಚಾರದಲ್ಲಿ ಏನೋ ಮಾತಾಡಿದ್ರೆ ಅಂತ ನಮ್ಮ ಕಿವಿಗೆ ಬಿತ್ತು. ಅದು ನಿನಗೆ ಖುಷಿಯಾಗಿದ್ದರೆ ನಿನಗೆ ತೃಪ್ತಿ ಆಗಬೇಕು. ನಾವು ಮಾಡಿರೋಂಥ ಕೆಲಸ ದೇವ್ರಿಗೆ ತೃಪ್ತಿ ಆಗಬೇಕು ಅಂತ ನಾವು ಮಾಡೋ ಅಂಥದ್ದು. ಸರಿಮ್ಮ, ಆಯ್ತಾಗಿದ್ದರೆ ಸಂಪೂರ್ಣ ನಿನಗೆ ತೃಪ್ತಿ ಆಗಿದೆ ಅಂದರೆ ನಮ್ಗೆ ಅಷ್ಟು ಸಾಕು. ಇಲ್ಲಿ ಬರೋ ಅಂತ ಇವತ್ತು ನಾನಿಲ್ಲಿ ಆವಾಗಲೇ ಹೇಳ್ತೀರಿ, ನಿಮ್ಮ ಹತ್ರ ಒಂದು ಕಂಡೀಷನ್ ಹಾಕ್ಬಿಟ್ಟು ಹೋಗ್ತೀರಿ ಅಂತ ನಾವು ಹೇಳಿದ್ವಿ ನಿನ್ನ ದೇವ್ರ ಹತ್ರ. ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಸಂಪೂರ್ಣ ಒಂದು ಆಶೀರ್ವಾದ ಮಾಡ್ಬೇಕು ನೀನು. ಇಲ್ಲಿ ಬರ್ತಕ್ಕಂಥ ಯಾರೇ ಬಂದರೂ ಕೂಡ ಹಿಂದಿರುಗಿ ಹೋಗಬಾರ್ದು, ಇಂಥ ಕಾಯಿಲೆ ವಾಸಿಯಾಗಿಲ್ಲ, ಇರತ್ತ ಸಮಸ್ಯೆ ಬಗೆಹರಿದಿಲ್ಲ ಅಂತ ಎಲ್ಲ ಜವಾಬ್ದಾರು ನಿನ್ನ ಕೈಲಿರುತ್ತೆ. ನಾನು ತೊಗೊಳ್ತೀನಿ ಅನ್ನಂಗಿದ್ರೆ ಒಂದು ಬಲ್ಸೋದ್ ಬೊಮ್ಮ. ಇನ್ನೊಂದು ಪ್ರಶ್ನೆ ಇದೆ, ಇವರು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರತಕ್ಕಂಥ ವಿಚಾರಗಳೆಲ್ಲ ನಾವೇ ಒಂದು ಮನಸ್ಸಲ್ಲಿ ಅಂಟ್ಕೊಳ್ತಾ ಬರ್ತಾ ಇದ್ವಿ. ದೇವಸ್ಥಾನದ ಸ ಮಾಹಿತಿಗಳನ್ನು ಅದು ಆಗು ಹೋಗುಗಳನ್ನು ಜವಾಬ್ದಾರಿ ಯಾರ ಕೈಲಿ ಕೊಡಬೇಕು ಅಂತ ನೀನು ಇಷ್ಟಪಡ್ತೀಯಮ್ಮ? ಅದನ್ನೊಂದು ಯೋಚನೆ ಮಾಡಿ ನಿರ್ಧಾರಕ್ಕೆ ಬಮ್ಮ. ಅದೊಂದು ಗೊಂದಲ ಇದೆ. ನಾವೊಂದು ಎರಡು ತಿಂಗಳು ಮಾತ್ರ ಸಿಗೋಂಥದ್ದು, ಅಷ್ಟರಲ್ಲಿ ಒಂದು ಯೋಜನೆಗಳನ್ನು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಾವು ಮಾಡ್ಬಿಟ್ಟು ಹೋಗ್ಬೇಕು ಅಂತ ನಾವು ಅಂದ್ಕೊಂಡಿರೋದು. ಇವತ್ತು ನನ್ನ ದೇವಸ್ಥಾನ ಅಂತ ನಾನು ಬಂದಿರೋದು. ಅದಕ್ಕೋಸ್ಕರ ನಾನು ಇರೋವರೆಗೂ ನೀನು ಇರೋವರೆಗೂ ಕೂಡ ಈ ದೇವಸ್ಥಾನಕ್ಕೆ ಯಾವುದೇ ರೀತಿ ಕೂತು ಬರಬಾರ್ದು. ಒಂದು ಆಡಳಿತ ಮಂಡಳಿಯಲ್ಲಿ ಆಗ್ಬೋದು, ಕೂತು ಬರಬಾರ್ದು. ಆ ಜವಾಬ್ದಾರಿಗಳನ್ನು ಯಾರು ತೊಗೊಬೇಕು ಅಂತ ನೀನೇನು ಪ್ರಶ್ನೆ ಇಡ್ತೀಯ, ಯಾರ ಹತ್ರ ಇಡ್ತೀಯ ನೋಡಮ್ಮ. ಯಾರು ತೊಗೊಬೇಕಾಗ್ತದೆ, ನಿನ್ನ ಆಡಳಿತ ಯಾರು ತೊಗೊಬೇಕಾಗತ್ತೆ ಅಂತಲೂ ಕೂಡ ಒಂದು ಪ್ರಶ್ನೆ ಇಡಮ್ಮ. ಪ್ರಶ್ನೆ ಇಟ್ಟಿದ್ದೀವಿ, ಆ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡ್ಬೇಕು ನೀನು. ಇವತ್ತು ಸದಾ ಇದ್ದೀರಾ, ನೇರವಾಗಿ ಉತ್ತರ ಕೊಡಬೇಕು. ಯಾರು ತೊಗೊಬೇಕು ಅಂತ ಬೇಗ ಒಂದು ಉತ್ತರ ಕೊಡಮ್ಮ. ಮಂಡಿಗೆ ಹಾಕೊಂಡು ನಿಂತ್ಕೊಳೋದು, ಹಠ ಮಾಡೋದೆಲ್ಲ ಬಿಡ್ಬೇಕು. ಮೊನ್ನೆ ನಮ್ಮನ್ನು ಸತಾಯಿಸೋ ಥರ ಸತಾಯಿಸಬಾರ್ದು. ನಿನ್ನ ಪ್ರಶ್ನೆ ಯಾರ ಮುಖಾಂತರ ಕೇಳಬೇಕು ಅನ್ನೋದು ಕೂಡ ಉತ್ತರ ಕೊಡು. ಬೇಗ ಬೇಗ ಕೊಡಬೇಕು.
ಪ್ರೇಮಾಂಜಲಿ ಅಂತ, ನಾವು ಬೆಂಗಳೂರು ಕೋಣನಕುಂಟೆ ಕ್ರಾಸಿಂದ ಬಂದಿರೋದು. ಸೊ ನಾವು youtube ಲ್ಲಿ ನೋಡಿದ್ವಿ ಈ ಶಕ್ತಿಪೀಠ, ಶ್ರೀ ಮಹಾಭದ್ರಕಾಳೇಶ್ವರಿ ಶಕ್ತಿಪೀಠದ ಬಗ್ಗೆ youtube ಲ್ಲಿ ನೋಡಿದ್ವಿ. ಅಮ್ಮ ನನಗೆ ಕನ್ಸಲ್ಲಿ ಬಂದಿತ್ತು. ಅಂದರೆ ಅಮ್ಮಂದು ಆ ಬೆನ್ನು ಹಿಂದೆ ಇದೆಯಲ್ಲ, ಅದನ್ನು ರೂಪ ನನಗೆ ಕನ್ಸಲ್ಲಿ ಬಂದಿತ್ತು. ನಾನು ಹಂಗೆ youtube ಲ್ಲೆಲ್ಲ ನೋಡಿಕೊಂಡು ಬಂದರೆ ಹಂಗೆ ನಮಗೆ ಗೊತ್ತಿಲ್ಲ, ಇಲ್ಲಿ ಫೋನ್ ನಂಬರ್ ತೊಗೊಂಡ್ವಿ, ಆ youtube ಲ್ಲೆಲ್ಲ ನಂಬರ್ ಇರ್ತಲ್ಲ, ತೊಗೊಂಡು ಬಂದ್ವಿ. ಬರ್ತಾ ಇಲ್ಲಿ ಗುರುಗಳು ರೆಸ್ಪಾನ್ಸ್ ಮಾಡಿದರು. ಇಲ್ಲಿ ಫೋನ್ ಮಾಡ್ಕೊಂಡು ಬಂದ್ವಿ, ಅಡ್ರೆಸ್ ಗೊತ್ತಿರಲಿಲ್ಲ, ಬಂದ್ವಿ. ಫಸ್ಟ್ ದಿನನೇ ಏನೋ ಒಂದು ಸಲ ಖುಷಿ ಅನ್ನಿಸ್ತು. ತುಂಬ ನೊಂದಿದ್ವಿ ನಾವು, ಅಂದರೆ ನಮ್ಮದೇ ಆದ ಕಮಿಟ್ಮೆಂಟು ಮಾಟ ಒಂದು ಅದೇ ಇರುತ್ತಲ್ವ, ಜೊತೆಗೆ ಇದ್ಕೊಂಡೆ ನಮ್ಮ ಜೊತೆಗೆ ಮೋಸ ಮಾಡ್ತಾರೆ ಅಂತ ನಮಗೇನೂ ಗೊತ್ತಿರಲಿಲ್ಲ. ಆಮೇಲೆ ಇಲ್ಲಿ ಬಂದಮೇಲೆ ಗೊತ್ತಾಗಿತ್ತು. ಇಲ್ಲಿ ಬಂದಮೇಲೆ ನಮಗೆ ತುಂಬ ಒಳ್ಳೇದಾಯಿತು. ಸ್ವಲ್ಪ ಸ್ವಲ್ಪ ತುಂಬ ತುಂಬ ಝೀರೋ ಪರ್ಸೆಂಟಲ್ಲಿ ಇದ್ವಿ ನಾವು, ತುಂಬ ಚೆನ್ನಾಗಿದ್ದರು ಜೀರೋ ಪರ್ಸೆಂಟಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ. ಈ ಅಮ್ಮಂದು ತುಂಬ ಪವರ್ ಇದೆ. ಮತ್ತು ಈ ಭದ್ರಕಾಳಿ ಶಕ್ತಿಪೀಠದಲ್ಲಿ ತುಂಬ ಒಂದು ಏನೋ ಒಂದು ಎನರ್ಜಿ ಬರುತ್ತೆ ಇಲ್ಲಿ ಬಂದರೆ, ಅಂತ ಒಂದು ಪವರ್ಫುಲ್ ಇದೆ. ಮತ್ತು ಇಲ್ಲಿ ಬಂದರೆ ಶತ್ರು ನಾಶ ಆಗ್ತಾರೆ, ಅದಂತೂ ಖಂಡಿತ. ಮತ್ತು ನಾವು ಏನು ಅನ್ಕೊತೀವಿ, ಇದು ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿದ್ರೆ ಮಾತ್ರ ನಾವು ಏನು ಅನ್ಕೊತೀವಿ ಅದಾಗುತ್ತೆ. ಮಕ್ಕಳು ಫಲನೇ ಆಗಿರ್ಬೋದು, ಸಾಲದ ಬಾಧೆನೇ ಇರ್ಬೋದು, ಶತ್ರುಗಳ ಕಾಟನೇ ಇರ್ಬೋದು, ಮತ್ತು ಏನೇ ಆಗಲಿ ನಮ್ಮ ಎನಿವೇ ಪ್ರಾಬ್ಲಮ್ ಏನೇ ಇದ್ರೂ ಕ್ಲಿಯರ್ ಆಗುತ್ತೆ.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ನಾನು ಸುಮಾರು ತಿಂಗಳಿಗೆ ಮೂರು ಸತಿ ಬಂದ್ಬಿಟ್ಟಿದ್ದೀನಿ.
ಹೌದಾ?
ಇವಾಗ ಮೊನ್ನೆ ಹದಿನೈದು ದಿವಸದಿಂದ ಬಂದಿದ್ದೆ. ಹಬ್ಬ ಎಲ್ಲ ಇತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ಬಿಟ್ಟು ಇವಾಗ ಬಂದ್ವಿ.
ಹಾಂ ಹಾಂ ಹಾಂ
ಅಮ್ಮನ್ ನೋಡಿದ್ರೆ ನನಗೆ ಸಮಾಧಾನ. ಮತ್ತು ಇಲ್ಲಿ ಬಂದೋದ್ಮೇಲೆ ನನಗೆ ನನಗೆ ಗೊತ್ತಿರಲಿಲ್ಲ, ನಾನು ಹದಿನೈದು ವರ್ಷದಿಂದ ನನ್ನ ಜೊತೆಗಿರೋರು ನನಗೆ ಮೋಸ ಮಾಡ್ತಿದ್ದಾರೆ ನಮ್ಮ ಫ್ರೆಂಡ್ ಸರ್ಕಲ್ ಅಂತ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ
ಶತ್ರು ಎಲ್ಲೂ ಇಲ್ಲ, ನಮ್ಮ ಜೊತೆಗೆ ಇರ್ತಾರೆ ಅಂತ ನನಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಅಷ್ಟೋ ಜನನ ನಾನು ಬಿಟ್ಬಿಟ್ಟೆ. ಶತ್ರು ದೂರ ಆಗ್ತಾರೆ ಅನ್ನೋದಕ್ಕೆ ಇಲ್ಲಿ ಪವರ್ಫುಲ್ ಇದೆ, ನನಗೆ ಅದಾಯಿತು.
ಅಂದರೆ ಅಮ್ಮನ ಪವಾಡ ತೋರಿಸ್ಕೊಂಡಿದ್ದಾಳೆ ನಿಮಗೆ.
ಮತ್ತು ಸೊ ಗುರುಗಳು ಒಂದು ಪೂಜೆ ಹೇಳಿದ್ರು, ನಾನು ಆ ಪೂಜೆ ಎಲ್ಲ ಮಾಡಿದೆ. ಮತ್ತು ಗೆಜ್ಜೆ ಸೌಂಡ್ ಬರುತ್ತೆ, ಸರ್ಪ ಕಾಣಿಸ್ಕೊಳುತ್ತೆ ಅಂತ ಹೇಳಿದ್ರು. ಫಸ್ಟು ಸರ್ಪ ಕಾಣಿಸ್ಕೊಂತು, ಮತ್ತು ಗುರುಗಳು ಕಂಡ್ರು. ಮತ್ತು ಇಲ್ಲಿ ಬಂದು ಹದಿನೈದು ದಿವಸ ಆಗಿ ಹೋದ್ಮೇಲೆ ಗೆಜ್ಜೆ ಸೌಂಡ್ ಅಂತೂ ಎಷ್ಟು ಚಂದ ಕಾಣಿಸ್ತು ಅಂದರೆ, ಗೆಜ್ಜೆ ನಾನು ನಮ್ಮ ಯಜಮಾನ್ರಿಗೆ ಹೇಳಿದೆ, ಕರೆಕ್ಟಾಗಿ ಎರಡು ಗಂಟೆ ಐದು ನಿಮಿಷ ಗೆಜ್ಜೆ ಸೌಂಡ್ ಬಂದಿದ್ದು. ಐದು ನಿಮಿಷ ಇಡೀ ನಮ್ಮ ಬಿಲ್ಡಿಂಗ್ ಎಲ್ಲ ಜಲ್ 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 ಅನ್ನೋ ಸೌಂಡು, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಇವತ್ತು ಬೆಳಗ್ಗೆ ನೆನ್ನೆ ನಮ್ಮ ಮನೆಯವ್ರಿಗೆ ಅಂದೆ, ನಮ್ಮನ್ನು ನೋಡ್ಕೊಂಬರೋಣ ಬನ್ನಿರಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಬಂದರೆ ನಮಗೇನೋ ಒಂದು ಖುಷಿ. ಮತ್ತು ಗುರುಗಳು ಏನು ಹೇಳ್ತಾರೆ ಅದನ್ನು ನಾನು ಪಾಲನೆ ಮಾಡಿದ್ದೀನಿ, ಅವ್ರು ಏನು ಹೇಳ್ತಾರೆ ಮಂತ್ರ ಹೇಳಿದ್ದೀನಿ. ಮತ್ತು ತುಂಬ ನಂಬಿಕೆ ಇರ್ಬೇಕು ಇಲ್ಲಿ ಬರಬೇಕು ಅಂದರೆ. ಅಂಥ ಶಕ್ತಿ ಪೀಠನೂ ಒಂದು ತುಂಬ ಒಂದು ಏನೋ ಒಂದು ಎನರ್ಜಿ ಇರುತ್ತೆ ಇಲ್ಲಿ.
ಹೌದಾ?
ಒಂಥರ ನಮ್ಮಮ್ಮ ಅಂತ ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ.
ಓಕೆ. ಹೌದಾ?
ಬಂದ ತಕ್ಷಣನೇ ಆ ಅಮ್ಮನ ದರ್ಶನ ಮಾಡೋದೇ ಒಂದು ಖುಷಿ, ಇಲ್ಲಿ ಬರೋದೇ ಒಂದು ಎನರ್ಜಿ ನನಗೆ. ಇಲ್ಲಿ ಬಂದ್ರೇ ನನ್ನ ತವ್ರ ಮನೆಗೆ ಬಂದಷ್ಟು ಖುಷಿ ನನಗೆ.
ಓಕೆ. ಇಲ್ಲಿ ಬರೋ
ಖಂಡಿತ ಎಲ್ಲರೂ ಬನ್ನಿ. ನಾನು ಹೇಳ್ತೀನಿ, ಇದು ಹೊಸಕೋಟೆ ಹತ್ರ ಇರೋ bhaktharahalli, ಖಂಡಿತ ಬನ್ನಿ. youtube ಲ್ಲೂ ನಾವು ನೋಡ್ಕೊಂಡು ಬಂದಿದ್ದೀನಿ, ತುಂಬ ಒಳ್ಳೇದು ಕೂಡ ಆಗುತ್ತೆ ಇಲ್ಲಿ ಬಂದರೆ.
ಏನೋ ಒಂದು ಪವರ್ಫುಲ್, ಶತ್ರು ನಾಶ ಆಗ್ತಾರೆ, ಮಾಟ ಮಂತ್ರ ಏನೇ ಇದ್ರೂ ಒಂದು ನಿಮಿಷದಲ್ಲೇ ಪರಿಹಾರ, ಅದು ನಿಜಾನೇ.
ನೀವು
ಅದು ನನಗಂತೂ ತುಂಬ ಚೆನ್ನಾಗಿ ಆಗಿದ್ದೀನಿ. ಜೀರೋಲಿದ್ದೆ, ಇವಾಗ ಸ್ವಲ್ಪ ಪರವಾಗಿಲ್ಲ, ದುಡ್ಡು ಕಾಸಲ್ಲೆಲ್ಲ ಚೆನ್ನಾಗಿದ್ದೀವಿ, ನನ್ನ ಸಂಸಾರ ಸುಖವಾಗಿದೆ. ಮತ್ತು ಜನಗಳ ಕಣ್ದೃಷ್ಟಿ ಏನು ಅಷ್ಟಿಲ್ಲ, ಅಮ್ಮ ಎಲ್ಲ ನೋಡಿ ತುಂಬ ತುಂಬ ಪವರ್ ನೋಡಿಸ್ತಾ ಇದ್ದಾರೆ ಅಮ್ಮ, ಅಷ್ಟು ಶಕ್ತಿಯಾಗಿದ್ದಾರೆ.
ಅಂದರೆ ಅಮ್ಮನ ಪವಾಡ ತೋರಿಸ್ತಾ ಇದ್ದಾಳೆ ನಿಮಗೆ. ಹ್ಞೂ ಹ್ಞೂ
ಗುರುಗಳು ಏನು ಹೇಳ್ತಾರೆ, ಗೆಜ್ಜೆ ಸೌಂಡು ಅಂತಂದರೆ ಅದು ನಿಜಾನೇ, ನಂಬಿಕೆನೇ ದೇವರು. ನಾನು ಕಿವಿಯಾರೆ ಕೇಳಿದ್ದೀನಿ, ಅಮ್ಮ ಕಣ್ಣಾರೆ ಕನ್ಸಲ್ಲೂ ಬಂದಿದ್ದಾರೆ. ಮಲ್ಕೊಂಡಿದ್ದಾಗ ಅವ್ರ ಗುರುಗಳು ಎದ್ರು ಬರ್ತಾರೆ ಅಮ್ಮ ಅಂತ ಹೇಳಿದ್ರು. ನಾನು ಏನೋ ಅಂದ್ಕೊಂಡಿದ್ದೆ, ಬಂದ ತಕ್ಷಣನೇ ಮಧ್ಯರಾತ್ರಿಯಲ್ಲಿ ಹಿಂಗೆ ಕತ್ತತ್ರನೇ ತುಳ್ದಂಗೆ ಆಗ್ಬಿಡ್ತು ನನಗೆ. ಹೋಗಿ ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಎಷ್ಟು ಭಯ ಆಗ್ಬಿಡ್ತು, ಅಂಥ ಪವರ್ಫುಲ್ ಇದೆ ಈ ಭಕ್ತರಹಳ್ಳಿ ಹತ್ರ ಭದ್ರಕಾಳಿ ಶಕ್ತಿಪೀಠ. ಖಂಡಿತ ಎಲ್ಲರೂ ಬನ್ನಿ, ಬಂದರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
Thank you.
ಮುಖ್ಯ ದ್ವಾರ ಬಲಿ ಕೊನೆಯಲ್ಲಿ ಬಲಿ ಹಾಕ್ತೀರಿ. ಇವತ್ತು ವಾಯುಮೂಲೆಗೆ ಹೋಗಿ ನಿಮ್ಮ ಬಲಿ ತೊಗೊಬೇಕು, ಬಲಿಯನ್ನ ತಗೊಬೇಕು. ಮುಖ್ಯ ದ್ವಾರ ಬಲಿ ಕೊನೆಯಲ್ಲಿ ಹಾಕ್ತೀರಿ, ಇಲ್ಲಿ ಹಾಕಕ್ಕಾಗಲ್ಲ, ದ್ವಾರ ಬಲಿ ಹಾಕಕ್ಕಾಗಲ್ಲ, ಯಾಕಂದ್ರೆ ತಪ್ಪಾಗ್ತದೆ.
गङ्गा काशी शची सीता सती सत्यपरायणा नीतिः सुनीतिः सुरुचिर्तुष्टिपुष्टिर्धृतिक्षमा।
ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತಾದಿಗಳು ಬಂದರೆ ಅವರ ಕಷ್ಟಗಳ ನಿವಾರಣೆ ಅಂತ ಹಾಗೆ ಆಗುತ್ತೆ. ಇನ್ನೊಂದು ಸ್ಪೆಷಲ್ ಆಗಿ ಏನಂದರೆ ಅಮ್ಮನ ಚಮತ್ಕಾರ, ನೀವು ಪೂಜೆ ಮಾಡ್ಕೊಂಡು ಹೋಗಿ ನಿಮ್ಮ ಕಷ್ಟಗಳ ಆ ಅಮ್ಮನ ಹತ್ರ ಹೇಳ್ಕೊಂಡ್ರೆ ರಾತ್ರಿ ನಿದ್ರೆಯಲ್ಲಿ ಗೆಜ್ಜೆ ಸೌಂಡ್ ಬರುತ್ತೆ ಅಂತ ನೀವು ಕೇಳ್ತಾ ಇದ್ದೀರಾ. ಯಾಕಂದರೆ ಭಕ್ತಾದಿಗಳು ಹೇಳಿದ್ದಾರೆ, ಅಷ್ಟೊಂದು ವಿಶ್ವಾಸವಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅವ್ರ ಕಷ್ಟಗಳು ಅಮ್ಮನ ಕಾಪಾಡಿದಾಳೆ. ನೀವು ಸಹ ಬಂದು ಇಲ್ಲಿ ಅಮ್ಮನ ಸನ್ನಿಧಾನಕ್ಕೆ ಬಂದು ನಿಮ್ಮ ಕಷ್ಟಗಳು ಏನೇ ಇರಲಿ ಖಚಿತವಾಗಿ ನೂರು ಪರ್ಸೆಂಟು ಅಮ್ಮನವರು ಆಶೀರ್ವಾದದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಅಂತೂ ಖಚಿತ ಗೈಸ್. ಕಾಳಭದ್ರಕಾಳಿ ಅಮ್ಮನವರ ಶಕ್ತಿ ಬಗ್ಗೆ ನಾನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟೊಂದು ಅದ್ಭುತವಾದ ಅನುಭವ ಆಗಿದೆ ನನಗೆ. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳೊಬ್ಬರು ಕೂತ್ಕೊಂಡಿದ್ರು, ಅವ್ರ ಕಷ್ಟಗಳು ತಾನಾಗೇ ಹೇಳ್ಕೊಂಡ್ರು, ಅದ್ರಕ್ಕೆ ಪರಿಹಾರನೂ ಅಮ್ಮನು ಅವ್ರ ಬಾಯಿಂದನೇ ಹೇಳ್ತಾರೆ ಗೈಸ್. ಎಲ್ಲವನ್ನೂ ಸಹ ನಾವು ನೋಡೋಣ, ನೀವು ಸಹ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಸ್ಕೋಬೋದು ಇಲ್ಲಿ ಬಂದ ಅಮ್ಮನವರ ಸನ್ನಿಧಾನದಲ್ಲಿ.
ಅಂತ ಇದೆಯಪ್ಪ, ಆಗುತ್ತೆ ನಿನ್ನ ಕೆಲಸ?
ಆಗುತ್ತೆ ಸ್ವಾಮಿ, ಆಗುತ್ತೆ.
ಆ ಆಗುತ್ತೆ ಅಂತ ಏನು ಗ್ಯಾರಂಟಿ ಮೇಲೆ ಹೇಳ್ತಾ ಇದೆಯಾ? ಏನು ಆಗ್ತಾ ಇದೆ ನಿನಗೆ ಇಲ್ಲಿ? ಅಮ್ಮ ಹೇಳ್ತಾ ಇದ್ದಾಳ?
ಸೂಚನೆ ಕಾಣಿಸ್ತೈತೆ ಆಗುತ್ತೆ ಅಂತ.
ಆ
ಸೂಚನೆ ಕಾಣಿಸ್ತೈತೆ ಆಗುತ್ತೆ ಅಂತ.
ಅದನ್ನೇ ನಾವು ಕೇಳ್ತಾ ಇರೋದು. ನಿನ್ನ ಕೆಲಸ ನೀನೇ ಕೇಳ್ಕೊಳೋದು, ಬೇರೆಯವರು ಹೇಳಂಗಿಲ್ಲ. ಅಮ್ಮನ ಅನುಗ್ರಹ, ಅಮ್ಮನ ಆವೇಶ ಆಗಿದೆ ನಿನಗೀಗ. ನಿನ್ನ ಕೆಲಸ ನೀನೇ ಆಗುತ್ತೆ ಅಂತ ಹೇಳ್ತಾ ಇದ್ದಾಳಮ್ಮ.
ಆಗುತ್ತೆ ಸ್ವಾಮಿ, ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತಾ? ಬಿಡಿ, ಹಂಡ್ರೆಡ್ ಪರ್ಸೆಂಟ್.
ನನ್ನ ಹೆಸರು ಅಶೋಕ್ ಕುಮಾರ್ ಅಂತ.
ನಾನು ಬಂದ್ಬಿಟ್ಟು ಹೆಬ್ಬಗೋಡಿಯಿಂದ ಬರ್ತಾ ಇದ್ದೀನಿ, ಬೆಂಗಳೂರಿಂದನ. ನನಗೆ ಕಾಳಿ ಆರಾಧನೆ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು ಮೊದಲಿಂದಲೂ. ಒಬ್ಬ ಗುರುಗಳನ್ನ ಹುಡುಕ್ತಾ ಇದ್ದೆ ನಾನು. ಆ ಗುರುಗಳನ್ನ ಹುಡುಕ್ತಾ ಇರಬೇಕಾದ್ರೆ ಅದೇನ್ಗೋ ನನಗೆ ಗೊತ್ತಿಲ್ಲ, ಒಂದು ಸಣ್ಣ ವಿಡಿಯೋ ತುಣುಕು ಸಿಕ್ಕಿ ನನಗೆ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾದ್ಮೇಲೆ ಗುರುಗಳನ್ನ ದರ್ಶನ ಮಾಡಿದೆ, ನನ್ನ ಸಮಸ್ಯೆಗಳನ್ನ ಹೇಳ್ಕೊಂಡೆ. ಫಸ್ಟ್ ಟೈಮು ಗುರುಗಳು ನನ್ನ ಮತ್ತೆ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ರು ಅಷ್ಟೇ. ಎರಡನೇ ಟೈಮ್ ಬಂದಾಗ ಅದೇನು ಅನುಭವ ಇದಾಯಿತು ಗೊತ್ತಿಲ್ಲ, ನಾನು ಅಮ್ಮನಲ್ಲಿ ಕೇಳ್ಕೊಂಡೆ ನನಗೆ ಗುರುವಿನ ಅನುಗ್ರಹ ಬೇಕು ಅಂತನ. ಅದು ನಾನು ಹೆಂಗೆ ಬೇಡ್ಕೊಂಡಿದ್ನೋ ಹಂಗೆ ಸಿಕ್ತು. ಅದಾದಮೇಲೆ ನನಗೆ ನೋಡಿ ಹತ್ತು ವರ್ಷದ ಮಗ ಇದ್ದಾನೆ. ನನಗೆ ಎರಡು ಸಾವಿರದ ಹದಿನಾಲ್ಕು ಇವನು ಹುಟ್ಟಿದಾಗ ನಮಗೆ ಮಗ ಒಬ್ಬನೇ ಹುಟ್ಟುತ್ತಾ, ಮತ್ತು ನಮ್ಮ ಮನೆಯವ್ರಿಗೆ ಏನಾಯಿತು, ಆರೋಗ್ಯ ಸಮಸ್ಯೆ ಶುರುವಾಯಿತು. ಗರ್ಭಕೋಶದಲ್ಲಿ ಒಂದು ಒಂದು ಎಮ್ ಎಮ್ ಇತ್ತು. ಎನ್ ಎಚ್ ನಾರಾಯಣ ಹೃದಯದಲ್ಲಿ ನಾವು ಟೆಸ್ಟ್ ಮಾಡಿಸಿದಾಗ ಅಲ್ಲಿ ಡಾಕ್ಟ್ರ್ ಹೇಳಿದ್ರು, ಆ ಗಡ್ಡೆ ತೆಗ್ಸಿದ್ರೆ ಮಾತ್ರ, ಇಲ್ಲ ಗಡ್ಡೆ ಜೊತೆಲೇ ಮಗು ಬೆಳೀತದೆ, ಅವಾಗ ಎರಡನ್ನೂ ರಿಮೂವ್ ಮಾಡ್ತೀವಿ ಅಂದರು. ಮತ್ತೆ ಮೂರು ತಿಂಗಳು ಬಿಟ್ಟು ಸ್ಕ್ಯಾನ್ ಮಾಡಿಸಿದ್ರೆ ಗಡ್ಡೆ ಒಂದು ಮುಷ್ಟಿ ದಪ್ಪ ಆಗೋಗಿತ್ತು. ಇನ್ನೊಂದು ಡಾಕ್ಟ್ರ್ ಹೇಳಿದ್ರು, ಈ ಗಡ್ಡೆ ಬ್ಲಾಸ್ಟ್ ಆಗೋ ಚಾನ್ಸ್ ಇರುತ್ತೆ, ತೆಗಿಸ್ಲೇಬೇಕು ಅಂದರು. ಆವಾಗ ವಿತ್ ರೆಕಾರ್ಡ್ ಇದೆ ನನ್ನ ಹತ್ರ, ಮೆಡಿಕಲ್ ರೆಕಾರ್ಡು. ಹಾಗಾಗ್ಬಿಟ್ಟು ಏನಾಯಿತು, ನಾವು ಇನ್ನೊಂದು ಆಸ್ಪತ್ರೆಯಲ್ಲಿ ಆಪ್ರೇಷನ್ನು ಮಾಡಿಸ್ದೆ ನಾನು. ಇಲ್ಲಾಂದ್ರೆ ಮಕ್ಳು ಆಗಲ್ಲ ಅಂತ ಹೇಳಿದ್ರು. ಆಪ್ರೇಷನ್ ಮಾಡಿಸಿದ್ಮೇಲೆ ಮಕ್ಕಳಾಗೋ ಚಾನ್ಸು ತುಂಬ ಕಮ್ಮಿ ಅಂತ ಹೇಳ್ಬಿಟ್ರು. ಎಂಬತ್ತು ಪರ್ಸೆಂಟು ಆಗಲ್ಲ, ಇನ್ನು ಇಪ್ಪತ್ತು ಪರ್ಸೆಂಟ್ ಏನೋ ಚಾನ್ಸ್ ಇರ್ಬೋದು ಅಂತ. ಮಕ್ಕಳ ಆಸೆನೇ ಬಿಟ್ಬಿಟ್ಟಿದ್ದೀವಿ ನಾವು. ಆಮೇಲಿಂದ ಬಂದು ನಮ್ಮ ಮನೆಯವರು ಈ ಇದು ಮುಟ್ಟಾಗೋದೆಲ್ಲ ಸ್ವಲ್ಪ ತಡ್ಕೊಳಕ್ಕಾಗಲ್ಲ ನೋವು ಅಂತ ಹೇಳಿದಾಗ ಗರ್ಭಕೋಶ ತೆಗಿಸ್ಬಿಡೋಣ ಅಂತ ಹೇಳಿದ್ರು. ಹೆಂಗನಾಗ್ಲಿ ಗುರುಗಳು ಹೆಂಗೂ ನಮಗೆ ತುಂಬ ಪರಿಚಯ ಇದ್ದಾರೆ, ನಮ್ಮ ಕುಟುಂಬದ ಆಗು ಹೋಗು ಎಲ್ಲ ಕೇಳ್ಕೊಂತಾರೆ. ಆ ಗುರುಗಳ ಹತ್ರ ಒಂದ್ಸತಿ ಕೇಳೋಣ ಅಂತ ಗುರುಗಳ ಹತ್ರ ಬಂದು ಕೇಳಿದ್ವಿ. ಅಮ್ಮ ಹೊರಟಿದ್ರು, ಪ್ರಶ್ನೆ ಇಟ್ಟರು ಅಮ್ಮನ ಅಮ್ಮನ ಹತ್ರ ಗುರುಗಳು. ಒಂದೇ ಮಾತು, ಅಮ್ಮ ಬಲಗ ಸುತ್ತು ಬಂದು ಯಾವುದೇ ಕಾರಣಕ್ಕೂ ಆಪ್ರೇಷನ್ ಬೇಡ, ನಾನಿದ್ದೀನಿ, ನಾನು ಮಗು ಕೊಡ್ತೀನಿ ಅಂದರು. ತಿರ್ಗಾ ಗುರುಗಳು ಯಾವ ಟೈಮು ಏನು ಕತೆ, ಇನ್ನು ಒಂದು ತಿಂಗಳು ಬಿಟ್ಕೊಂಬಂದು ನೋಡು ಅಂದರು ಅಷ್ಟೇನಾ. ನಾವು ಹೋಗಿ ಇನ್ನೊಂದು ತಿಂಗಳು ಬಿಟ್ಟು ಟೆಸ್ಟ್ ಮಾಡಿದಾಗ ಪಾಸಿಟಿವ್, ಅವ್ರಿಗೆ ಪ್ರೆಗ್ನೆನ್ಸಿ ಆಗಿದ್ರು. ಮತ್ತೆ ಒಂದೂವರೆ ಒಂದೂವರೆ ತಿಂಗಳಾಗಿತ್ತು. ಮತ್ತೆ ಬಂದ್ಬಿಟ್ಟು ನಮಗೆ ಕ್ಯೂರಿಯಾಸಿಟಿ, ಹೆಣ್ಮಗು ಬೇಕು ಅಂತ ಆಸೆ ನಮ್ಮ ಮನೆಯವ್ರಿಗೆ. ಅಮ್ಮನ ಹತ್ರ ಕೇಳ್ಕೊಂಡಾಗ ನಾನು ಅದನ್ನೇ ಕೊಡ್ತೀನಿ ಹೋಗು ಅಂತ ಹೇಳಿದ್ರು. ನಾವು ಅದನ್ನು ಅದನ್ನು ನಾವು ಹಿಂದೆ ವಿಡಿಯೋ ಮಾಡಿದ್ದೀವಿ, ಅದ್ರ ಸಾಕ್ಷಿನೂ ಇದೆ. ಅಮ್ಮ ನಾವು ಏನು ಸಂಕಲ್ಪ ಮಾಡಿದ್ವಿ ಅದನ್ನು ನಮಗೆ ವರಪ್ರಸಾದವಾಗಿ ಕೊಟ್ಟೈತೆ, ಮುಂದಕ್ಕೂ ಕೊಡ್ತಾ ಇದೆ. ಮತ್ತು ಇದೊಂದೇ ಅಲ್ಲ, ನಮ್ಮ ಸರ್ವ ಸಮಸ್ಯೆಗಳು, ಶತ್ರುಗಳ ಸಮಸ್ಯೆ ಇರ್ಬೋದು, ಜಮೀನಿನ ಸಮಸ್ಯೆ ಇರ್ಬೋದು, ಕೋರ್ಟು ಕಚೇರಿ, ನಾನೊಂದು ಹುಲ್ಕಡ್ಡಿ ನಮ್ಮ ಮನೇಲಿ ಅಳ್ಳಾಡಬೇಕು ಅಂದರೆ ನಾನು ಅಮ್ಮನ ಸಂಕಲ್ಪ ಮಾಡೇನೆ ಮುಂದಕ್ಕೆ ಹೋಗ್ತಾ ಇರೋದು. ಅಷ್ಟು ನನಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಗುರುಗಳಿರ್ಬೋದು, ಅಮ್ಮ ಇರ್ಬೋದು, ತುಂಬ ಅರಿವು ಕೊಡ್ತಾ ಇದ್ದಾರೆ ನನಗೆ ಅಮ್ಮ. ನಾಳೆ ನಾಡಿದ್ದು ನನಗೇನು ಅಪಾಯ ಆಗ್ತದೆ ಅಥವಾ ನನಗೇನು ಲಾಸ್ ಆಗ್ತದೆ ಇಂಥದ್ನೆಲ್ಲ ಅಮ್ಮ ಮುಂಚೆಗೆ ಅರಿವು ಮೂಡಿಸ್ಬಿಡ್ತಾರೆ. ನನಗೆ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ಮೇಲೆ ತುಂಬ ಲಾಸಸ್ ಕಮ್ಮಿ ಆಗಿ ನಾವು ತುಂಬ ಚೆನ್ನಾಗಿದ್ದೀವಿ, ನಾವು ಕುಟುಂಬ ತುಂಬ ಚೆನ್ನಾಗಿದ್ದೀವಿ.
ನಾನು thank you ಅಣ್ಣ.
ಓಕೆ.
ದೇವರನ್ನ ಪರೀಕ್ಷೆ ಮಾಡುವಂತಹ ಮನುಷ್ಯ ಇವತ್ತುವರೆಗೂ ಭೂಲೋಕದಲ್ಲಿ ಹುಟ್ಟೇ ಇಲ್ಲ, ಹುಟ್ಟೋದೂ ಇಲ್ಲ. ಯಾಕಂದರೆ ಅವರ ಮಕ್ಕಳು ನಾವು, ನಮ್ಮ ಕಷ್ಟಗಳು ಏನಿದ್ರೂ ಕೂಡ ಹೇಳಬೇಕು. ದೇವರನ್ನ ಪರೀಕ್ಷೆ ಮಾಡುವಂತಹ ಸಂಭಾವನೆವೇ ಇಲ್ಲ. ಯಾಕಂದರೆ ನಮ್ಮ ಜೀವನದಲ್ಲಿ ತಂದೆ ತಾಯಿ ದೇವರು ಅನ್ನೋದು ಎಲ್ಲ ಒಂದೇ. ಆ ಭಗವಂತನಿಲ್ಲ ಅಂದರೆ ನಾವಿಲ್ಲ. ಇಲ್ಲಿ ಅಮ್ಮನವರು ನಿಂಬೆ ಹಣ್ಣನ್ನು ಪ್ರಸಾದ ಕೊಡ್ತಾರೆ. ಭಾಳ ಅದ್ಭುತ ಅದ್ಭುತ ಅಂದರೆ ಪ್ರತಿ ಸರಿ ವಿಡಿಯೋ ಮಾಡುವಾಗ ನಾನು ಆ ಅಮ್ಮನ ಹತ್ರ ನಿಂಬೆಹಣ್ಣು ಯಾಕೆ ಕೇಳ್ತೀನಿ ಅಂದರೆ, ನನ್ನ ಜೀವನದಲ್ಲೂ ಒಳ್ಳೆಯದಾಗಲಿ, ಆ ಅಮ್ಮನ ಖಂಡಿತವಾಗಿ ನಿಂಬೆಹಣ್ಣಿನ ಪ್ರಸಾದ ನೀಡ್ತಾಳೆ, ಹೂ ಪ್ರಸಾದ ನೀಡ್ತಾಳೆ. ನಿಮ್ಮ ಕಷ್ಟ ಪರಿಹಾರ ಆಗಂಗಿದ್ರೆ ಖಂಡಿತವಾಗಿ ಅಲ್ಲಿ ಹೋಗಿ ಅಮ್ಮನ ಕೈ ಮುಗಿದು ನಿಂಬೆಹಣ್ಣಾಗಲಿ ಹೂವು ಆಗಲಿ ಕೇಳಿದ್ರೆ ಕೊಟ್ಟರೆ ನಿಮ್ಮ ಸಮಸ್ಯೆಗಳು ಅದು ಎಂಥದನ್ನೇ ಇರಲಿ ಕನ್ಫರ್ಮ್ ಆಗಿ ನಿಮ್ಮ ಕೆಲಸ ಆಗುತ್ತೆ ಗಾಯ್ಸ್. ನಂಬೋದು ಬಿಡುವುದು ನಿಮ್ಮ ಮೇಲೆ. ಯಾಕಂದರೆ ಇಂಥ ವಿಶೇಷವಾದ ದೇವಸ್ಥಾನಗಳನ್ನು ನಾನು ತೋರಿಸುವುದೇ ನನ್ನ ಪ್ರಯತ್ನ ನಿಜವಾಗ್ಲೂ ನೂರು ಪರ್ಸೆಂಟು. ಯಾಕಂದರೆ ನಾನು ಕಣ್ಣಾರ ನೋಡಿದ ಮೇಲೆ ನಿಮ್ಗೆ ನಾನು ತೋರಿಸ್ತೀನಿ. ಪರೀಕ್ಷೆ ಅಂತೂ ಮಾಡೋಕ್ಕೋಗಲ್ಲ ನಾನು. ಆ ಭಗವಂತನ ಆಶೀರ್ವಾದ ಪಡೀಲಿಕ್ಕೆ ನಾನು ಹೋಗ್ತೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇನ್ನು ಮುಂದಕ್ಕೆ ವೀರಭೋಗ ಬ್ರಹ್ಮಯ್ಯ ಸ್ವಾಮಿಗಳು ಮಾತಾಡಿದ್ದಾರೆ, ಅದನ್ನೂ ಸಹ ಕೇಳಿ ಏನು ಹೇಳ್ತಾರೆ ಅವರು, ಏನಕ್ಕೆ ದೇವಸ್ಥಾನ ಇಷ್ಟೊಂದು ವಿಶೇಷತೆ, ದೇವಸ್ಥಾನ ಯಾಕೆ ಇಷ್ಟು ವಿಶೇಷತೆಗಳಿವೆ.
ಸ್ವಾಮಿಗಳೇ ನಮಸ್ಕಾರ. ಸ್ವಾಮಿಗಳೇ, ಇವತ್ತು ಭಾಳ ವಿಶೇಷವಾದ ದಿನ ಇದಕ್ಕೆ ಸ್ವಾಮಿಗಳನ್ನ ಕರೆಸಿದ್ದೀರಾ. ನಮ್ಮ ಬಗ್ಗೆ, ಅಮ್ಮನವ್ರ ಬಗ್ಗೆ ಸ್ವಾಮಿಗಳು ಸ್ವಲ್ಪ ಪರಿಚಯ ಮಾಡಿಕೊಡಿ.
ಎಲ್ರಿಗೂ ನನ್ನ ನಮಸ್ಕಾರ. ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಕಾಳಭದ್ರಕಾಳಿ ಶಕ್ತಿ ಪೀಠ ಹಾಗೂ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಈ ಸನ್ನಿಧಿಯಲ್ಲಿ ಭದ್ರಕಾಳಮ್ಮನವರ ಒಂದು ಆರಾಧನೆ ಮಾಡ್ಕೊಂಡು ನೂತನವಾಗಿ ಈಗ ಹೊಸದಾಗಿ ದೇವಸ್ಥಾನಗಳನ್ನು ಮಾಡಿದಂಥ ಒಂದು ಕಾರ್ಯಕ್ರಮ ನಲವತ್ತೆಂಟನೇ ದಿನದ ಕಾರ್ಯಕ್ರಮ. ಕಾಳರಾತ್ರಿ ಮತ್ತು ರಕ್ತ ಕಾಟೇರಮ್ಮ, ಕಾಲಭೈರೇಶ್ವರ ಸ್ವಾಮಿ ಮತ್ತು ಕಾಳಭದ್ರಕಾಳಮ್ಮನವರ ಸ್ಥಾಪನೆ. ಇದು ನಲವತ್ತೆಂಟನೇ ದಿನ ಪೂರ್ಣ ಆಗಿರೋದ್ರಿಂದ ಪ್ರತಿಷ್ಠಾಪನೆ ಆಗಿ ಇವತ್ತು ಗುರುಗಳನ್ನ ಇಲ್ಲಿ ಕರೆಸಿ ಅವ್ರ ಮುಖಾಂತರ ಈ ಪೂಜೆ, ಈ ಸೇವೆ, ಇಲ್ಲಿ ನಡೆದಂಥ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಇವರ ಒಂದು ಆಶೀರ್ವಚನವನ್ನು ನಾವು ಸಂಪೂರ್ಣವಾಗಿ ಇಲ್ಲಿ ನಡೆಸ್ಕೊಟ್ಟು ಕೈ ಹಿಡಿದು ಇಲ್ಲಿ ತನಕ ಕರ್ಕೊಂಬಂದ್ರೆ ಮುಂದೆ ಕರ್ಕೊಂಡೋಗುವಂಥದ್ದು ನಡೆಸೋಂಥದ್ದು ಎಲ್ಲ ಇವರಿಗೆ ನಾವು ಸಮರ್ಪಣೆ ಭಾವ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಕುಂತಿರೋಂಥದ್ದು ನಮ್ಮ ಗುರುಗಳು ಅವರು ವೀರಭೋಗ ವಸಂತರಾಯರ ಆಶ್ರಮ ಉತ್ತನಹಳ್ಳಿ ಬ್ರಹ್ಮಯ್ಯ ಗುರೂಜಿಗಳಂತೇಳಿ ಅವರು ನಿಜವಾಗ್ಲೂ ಅದೇ ಸ್ವರೂಪನೇ. ಹಾಗಾಗಿ ಅವ್ರನ್ನ ಇಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ವಿ. ದಯವಿಟ್ಟು ಅವ್ರನ್ನ ಮಾತಾಡಿಸಿ.
ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ ಮಾಡ್ತಾ ಇವತ್ತಿನ ಕಾರ್ಯಕ್ರಮಗಳನ್ನು, ಇವತ್ತು ನಮ್ಮ ಮಾತುಗಳನ್ನು ಪ್ರಾರಂಭ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಹೊಸಕೋಟೆ ತಾಲೂಕಲ್ಲಿ ಇರ್ತಕ್ಕಂಥ ಭಕ್ತರಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಒಂದು ದೇವಸ್ಥಾನ ಒಂದು ನೆಲೆಸಿದೆ. ಆ ದೇವಸ್ಥಾನದ ಹೆಸರು ಕಾಳ ಭದ್ರಕಾಳಿ ಅಂತಕ್ಕಂಥ ದೇವಸ್ಥಾನ. ಆ ಇವತ್ತು ನಾವಿಲ್ಲಿ ಇಲ್ಲಿ ಆಗಮಿಸಿದ್ದೀರಿ. ಇವತ್ತು ಯಾಕಿಲ್ಲಿ ಬ್ರಹ್ಮಯ್ಯ ಗುರೂಜಿ ಬಂದಿದ್ದಾರೆ ಅಂತ ಒಂದು ಪ್ರಶ್ನೆ ಕೇಳೋದಕ್ಕೆ ನೀವೆಲ್ಲರೂ ಆಗಿರ್ಬೋದು, ಯಾಕೆ ಕರೆಸಿದ್ರು ಇಲ್ಲಿ ಬ್ರಹ್ಮಯ್ಯ ಗುರೂಜಿನ ಅಂತ ಎಲ್ರಿಗೂ ಕೂಡ ಒಂದು ಗೊಂದಲ ಆಗಿದೆ. ಇವರು ಬಂದು ಇಲ್ಲಿ ಏನ್ ಮಾಡ್ತಿದ್ದಾರೆ ಅಂತ ಒಂದು ಗೊಂದಲಕ್ಕೆ ಒಳಗಾಗಿದ್ದಾರೆ. ಇಲ್ಲಿರ್ತಕ್ಕಂಥ ಜನಗಳಾಗ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಗೊಂದಲಕ್ಕೆ ಒಳಗಾಗಿದ್ದಾರೆ. ಯಾಕೆ ನಾವಿಲ್ಲಿ ಬಂದಿದ್ರಿ ಅಂತ ಹೇಳಿದ್ರೆ, ಇಲ್ಲಿ ಚಕ್ರ ಸ್ಥಾಪನೆಗಳು ಪ್ರತಿಷ್ಠಾಪನೆ ಕಾರ್ಯಗಳನ್ನ ಒಂದು ವರ್ಷದ ಹಿಂದೆ ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಆ ಚಕ್ರ ಸ್ಥಾಪನೆ ಪ್ರತಿಷ್ಠಾಪನೆಯನ್ನ ಹಮ್ಮಿಕೊಂಡಿರೋ ಕಾರ್ಯಕ್ರಮಕ್ಕೋಸ್ಕರ ಇವತ್ತು ನಲವತ್ತೆಂಟನೇ ಪೂಜೆ ಮಾಡೋದಕ್ಕೋಸ್ಕರ ನಲವತ್ತೆಂಟು ಪೂಜೆ ಒಂದು ಮಂಡಲ ಪೂಜೆ ಅಂತ ಇರುತ್ತೆ. ಆ ಪೂಜೆಯನ್ನ ನೆರೆಸ್ಕೊಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇದು ಈ ದೇವಸ್ಥಾನದ ಬಗ್ಗೆ ನಾವು ಪರಿಚಯ ಮಾಡಿಸೋದಕ್ಕೂ ಕೂಡ ನಾವು ಇಷ್ಟಪಡ್ತೀವಿ. ಇವತ್ತು ಈ ದೇವಸ್ಥಾನ ಕಾಳಭದ್ರಕಾಳಿ ಅಂತಕ್ಕಂಥದ್ದು ತುಂಬಾ ಶಕ್ತಿ ಇರ್ತಕ್ಕಂಥ ಪೀಠ. ಒಂದು ಮೂವತ್ತೈದು ವರ್ಷಗಳ ಹಿಂದೆ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು ಈ ದೇವಸ್ಥಾನ ಆಗಿರ್ತದೆ. ಇವತ್ತು ಈ ದೇವಸ್ಥಾನದ ಒಂದೊಂದು ವಿಶೇಷತೆಯನ್ನ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮೊದಲನೇದಾಗಿ ನಾವೊಂದು ಸುಮಾರು ಒಂದು ಎರಡು ವರ್ಷದಿಂದ ಇಲ್ಲಿ ಭೇಟಿ ಕೊಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಖುದ್ದಾಗಿ ಭೇಟಿ ಕೊಡ್ತಾ ಇದ್ದೀವಿ. ಯಾವ ರೀತಿ ಯಾರಿಗೂ ಕಾಣದೆ ಕಣ್ಮರೆಯಾಗಿ ಒಂದು ಖುದ್ದಾಗಿ ಭೇಟಿ ಕೊಡೋಂಥದ್ದಾಗಿತ್ತು. ಈ ಸ್ಥಳಕ್ಕೆ ಬಂದ ಕೂಡಲೇ ನಮ್ಗೇನೋ ಒಂಥರ ಮನಸ್ಸು ರೋಮಾಂಚನ ಅನಿಸ್ತು. ಹೋಗಿ ಬಂದ ಕೂಡಲೇ ಇಲ್ಲಿನ ಶಕ್ತಿಗಳು ಆಗ್ಬೋದು, ಹಲವಾರು ಗೋಚರಗಳು ಕೂಡ ಸಲ್ಲಿಸೋದಕ್ಕೆ ಒಂದು ಪ್ರಾರಂಭ ಆಯಿತು. ಈ ಶಕ್ತಿ ಪೀಠದಲ್ಲಿ ಅಷ್ಟು ಶಕ್ತಿ ಇದೆ. ಯಾಕಂದರೆ ಹಲವಾರು ಮಹನೀಯರು ಹೋಗಿ ಬಂದಿರತಕ್ಕಂಥ ಜಾಗ ಇದು. ಇಲ್ಲಿ ಬಂದು ಸ್ಥಿತಿಗಳನ್ನ ಪಡ್ಕೊಳ್ತಕ್ಕಂಥದ್ದು, ಇಲ್ಲಿ ಬಂದು ಹಲವಾರು ಪ್ರತಿಷ್ಠಾಪನೆಗಳನ್ನ ಮಾಡ್ತಕ್ಕಂಥದ್ದು, ಚಕ್ರಸ್ಥಾಪನೆಗಳನ್ನ ಮಾಡ್ತಕ್ಕಂಥದ್ದು, ಹಲವಾರು ಮಹಾನುಭಾವಗಳು ಮತ್ತು ಗುರುಗಳು, ಶಕ್ತಿ ಇರ್ತಕ್ಕಂಥ ಪವಾಡ ಪುರುಷರು ಅಂತ ನಾವೇನು ಹೇಳ್ತೀರೋ ಅಲ್ಲಿ ಇಲ್ಲೆಲ್ಲ ಬಂದು ಇಲ್ಲಿ ಒಂದು ನೆಲೆಸಿ ಮತ್ತು ಇಲ್ಲಿ ಒಂದು ಆ ಶಕ್ತಿಗಳನ್ನು ಬಿಟ್ಟೋಗಿರೋ ಸ್ಥಳ ಅಂತ ನಮಗೆ ಅನಿಸ್ತಿದೆ. ಇದೊಂದು ಈ ಸ್ಥಳದ ಮಹಿಮೆಗಳನ್ನೆಲ್ಲ ನೋಡ್ತಾ ಇದ್ದಾಗ ಈ ರೀತಿ ಈ ಸ್ಥಳದ ಬಗ್ಗೆ ಮಾತಾಡ್ತಾ ಹೋದರೆ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಹಲವಾರು ದಿವಸಗಳು ಬೇಕಾಗ್ತದೆ. ಅಷ್ಟು ವಿಚಾರವಾಗಿ ಮಾತಾಡಬೇಕಾಗ್ತದೆ ಇಲ್ಲಿನ ಮಹಿಮೆಗಳ ಬಗ್ಗೆ, ಇಲ್ಲಿರ್ತಕ್ಕಂಥವ್ರ ಬಗ್ಗೆ ಎಲ್ಲಾದ್ರೂ ಅದ್ರ ಬಗ್ಗೆ ಮಾತಾಡಕ್ಕೆ ಹೋದ್ರೆ. ಇವತ್ತು ಈ ಕಾಳರಾತ್ರಿ ಪ್ರಯೋಗವನ್ನ ಇಲ್ಲಿ ಮಾಡ್ತಕ್ಕಂಥದ್ದು ನಾವೆಲ್ಲೂ ಕೂಡ ಈ ಕಾಳರಾತ್ರಿ ಪ್ರಯೋಗವನ್ನ ಮಾಡ್ತಕ್ಕಂಥದ್ದು ತುಂಬಾ ಅಪರೂಪವಾಗಿ ನೋಡ್ತಾ ಇರ್ತೀವಿ. ಯಾಕಂದ್ರೆ ನಾವು ಈ ವಿದ್ಯೆಗಳಲ್ಲಿ ಸಮ ಸುಮಾರು ಕಡೆ ಸುತ್ತಾನೆ ಇರ್ತೀವಿ. ದೇವಸ್ಥಾನಗಳಾಗ್ಬೋದು, ಮಠಗಳಾಗ್ಬೋದು, ಆಶ್ರಮಗಳಾಗ್ಬೋದು, ಗುರುಗಳಾಗ್ಬೋದು, ಸುತ್ತಾಡೋದೇ ನಮ್ಮ ಕೆಲಸ. ಎಲ್ಲೆಲ್ಲಿ ಏನೇನಿದೆ, ಯಾವ್ಯಾಗಿದೆ ಅಂತ ಹಲವಾರು ಸುತ್ತಾಡಕ್ ಹೋದಾಗ ಕಾಳ ಭದ್ರಕಾಳಿ ಏಕೈಕವಾಗಿ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು ಈ ಭಕ್ತರಳ್ಳಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಕಾಳ ಭದ್ರಕಾಳಿ ಎಲ್ಲೂ ಕೂಡ ಪ್ರತಿಷ್ಠೆ ಮಾಡಿರೋಂಥದ್ದು ನಾವು ಕೇಳಲಿಲ್ಲ. ಆ ಮೂಲ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮತ್ತೆ ಈ ದೇವಸ್ಥಾನದ ವಿಶೇಷ ನಾಮಕರಣವನ್ನು ಕೂಡ ಅವರು ಇಟ್ಟಿದ್ದಾರೆ. ಇಲ್ಲಿ ಮುನಿಯಲಪ್ಪ ಗುರೂಜಿ ಅಂತ ಯಾರಿದ್ದಾರೋ ಅವರು ಈ ಕಾಳ ಭದ್ರಕಾಳಿ ಅಂತ ನೋಡಿ, ಆ ನಾಮಕರಣದಲ್ಲೇ ಕಾಳ ಮತ್ತೆ ಭದ್ರಕಾಳಿ ಎರಡು ಕೂಡ ಒಂದು ಅನ್ವಯಿಸಿದೆ. ನಾವು ಕೇಳಿದ್ವಿ ಅವರನ್ನ, ಏನಿದು ಕಾಳ ಭದ್ರಕಾಳಿ ಅಂತ ಹೇಳಿದ್ರೆ, ಇಲ್ಲ ಗುರುಗಳೇ, ಇದು ಕಾಳ ಮತ್ತೆ ಭದ್ರಕಾಳಿನ ಎರಡನ್ನು, ಕಾಳರಾತ್ರಿ ಭದ್ರಕಾಳಿನ ಎರಡನ್ನೂ ಕೂಡ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಅದಕ್ಕೋಸ್ಕರ ನಾವು ಕಾಳ ಭದ್ರಕಾಳಿ ಅಂತ ಒಂದು ನಾಮಕರಣವನ್ನ ಈ ದೇವಸ್ಥಾನಕ್ಕೆ ಮಾಡಿದ್ದೀವಿ ಅಂತ ಹೇಳಿದ್ರು. ಅದೊಂದು ಅಪರೂಪವಾಗಿರ್ತಕ್ಕಂಥ ವಿಚಾರ. ಈ ದೇವಸ್ಥಾನದ ಪರಿಚಯ ಮಾಡ್ತಾ ಹೋದ್ರೆ ಆವಾಗಲೇ ಹೇಳಿದ್ರೆ ಇನ್ನೂ ಹಲವಾರು ದಿವಸಗಳೇ ಬೇಕಾಗುತ್ತೆ ಅಂತ. ಇಲ್ಲಿನ ಪವಾಡಗಳು, ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥ ಉದ್ದೇಶಗಳೇನು, ಯಾವ ರೀತಿ ನಿರ್ಮಾಣ ಮಾಡಿದ್ರು ಅಂತ ಹೇಳೋದಕ್ಕೆ ಹಲವಾರು ಸಮಯ ಬೇಕಾಗುತ್ತೆ. ಇನ್ನೊಂದ್ಸಲಿ ಒಂದು ಕಾರ್ಯಕ್ರಮವನ್ನ ಮಾಡೋಣ. ಈ ದೇವಸ್ಥಾನದ ಮೂಲ ಸ್ಥಾನ, ಮೂಲ ಹೇಗೆ ಬಂತು, ಇಲ್ಲಿ ದೇವರು ನೆಲೆಸೋದಕ್ಕೆ ಕಾರಣ ಏನು, ನಾವು ಪ್ರಶ್ನೆಗಳೆಲ್ಲ ಇಟ್ಟು ನೋಡಿದಾಗ ಕಾರಣಗಳೆಲ್ಲ ನಮ್ಗೆ ಗೊತ್ತಾಗಿದೆ, ಏನಿದು ಕಾರಣಗಳಂತೆಲ್ಲ. ಆ ಕಾರಣಗಳೆಲ್ಲ ಮುಂದಿನ ಕಾರ್ಯಕ್ರಮದಲ್ಲಿ ನಿಧಾನಕ್ಕೆ ತಿಳಿಸ್ತಾ ಹೋಗ್ತಿದ್ವಿ. ಇವತ್ತು ಸಮಯ ಅಭಾವ ಇರೋದ್ರಿಂದನೂ ಕೂಡ ನಾವು ಬೇರೆ ಕಡೆ ಕಾರ್ಯಕ್ರಮ ಹೋಗಬೇಕಾಗಿತ್ತು, ಮತ್ತೆ ಸಮ ಸಮಯ ಅಭಾವ ಇರೋದ್ರಿಂದ ಕೂಡ ಹೆಚ್ಚಾಗಿ ಮಾತಾಡೋದಕ್ಕಾಗೋದಿಲ್ಲ. ಇವತ್ತು ಇತ್ತೀಚೆಗೆ ಯಥೇಚ್ಛವಾಗಿ ನಮ್ಮ ಕಾಣಿಸ್ತಿರ್ತಕ್ಕಂಥದ್ದು ಮಾಟ ಮಾಂತ್ರಿಕರು ಹೆಚ್ಚಾಗಿ ಕಾಣಿಸ್ತಿದ್ದಾರೆ. ಮಾಟಗಳು ಮಾಡಿಸ್ತಕ್ಕಂಥದ್ದು ಮತ್ತೆ ದೊನ ಜನಗಳಿಗೆ ಜನಗಳಿಗೆ ತೊಂದರೆ ಮಾಡಿಸ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತಿದೆ. ಅದು ಎಲ್ಲಿ ಮುಚ್ಚೋಗಿತ್ತೋ ಇವತ್ತು ಉದ್ಭವ ಆಗ್ತಿದೋ ಎಲ್ಲ ಮಾಟ ಮಂತ್ರಗಳು ಮಾಡ್ತಕ್ಕಂಥದ್ದು, ಜನಗಳಿಗೆ ತೊಂದರೆ ಮಾಡ್ತಕ್ಕಂಥದ್ದು, ಈ ಬಾನಮತಿ ಪ್ರಯೋಗಗಳು ಮಾಡ್ತಕ್ಕಂಥದ್ದು, ಯಾವ್ಯಾವ ಪ್ರಯೋಗಗಳಿಗೆ ಏನೇನು ಪರಿಹಾರ ಕೊಡಬೇಕು ಅಂತೇಳಿ ಇದೊಂದು ತಾಯಿ ಬಂದು ಇಲ್ಲಿ ಇವರು ಇಲ್ಲಿ ಗ್ರಾಮದಲ್ಲಿ ನೆಲೆಸಿದ್ದಾಳೆ. ಅದಕ್ಕೋಸ್ಕರ ಈ ಮಾಟ ಮಂತ್ರಗಳು, ಯಾವುದೇ ಒಂದು ಮಾಟ ಮಂತ್ರಗಳು ಹಾಕಿದ್ರು ಕೂಡ ಇಲ್ಲಿ ಅಮ್ಮನವರ ಒಂದು ಮೆರವಣಿಗೆ ಉತ್ಸವ ಅಂತ ಮಾಡ್ತಾರೆ. ಇವತ್ತು ನಮಗೆ ಕೆಲವೊಂದೆಲ್ಲ ಪ್ರಶ್ನೆಗಳು ಇರ್ತಾ ಇರ್ತಾರೆ, ಸ್ವಾಮಿಗಳೇ ನಮಗೆ ಮಾಟ ಮಂತ್ರ ಆಗಿದೆಯೋ ಇಲ್ಲ ಅಂತ ಯಾವ ರೀತಿ ಕಂಡುಹಿಡಿಯೋದು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಯಾವ ರೀತಿ ಕಂಡುಹಿಡಿಬೇಕು ಅಂತಲೂ ಕೂಡ ಕಂಡುಹಿಡಿ ಕೆಲವರು ಹೇಳ್ತಾರೆ ನಾಡಿ ನೋಡ್ತಾ ಕಂಡುಹಿಡಿತಾರೆ ಅಂತ ಹೇಳ್ತಾರೆ. ಕೆಲವರು ಎಲ್ಲಾ ರಿಪೋರ್ಟ್ಸ್ ಅಲ್ಲಿ ನಾರ್ಮಲ್ ಬಂದಿದ್ರೆ ನಿನ್ ಮಾಟ ಆಗಿದೆ ಹೋಗು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ವ್ಯಾಧಿಗಳು ನಿನ್ನ ಕಾಡ್ತಿದೆ ಅಂತ ಹೇಳ್ತಿದ್ದಾರೆ. ಆ ರೀತಿ ನಮಗಳಿಗೆ ಗೊಂದಲ ಇರುತ್ತೆ. ಮನುಷ್ಯನ ಮಾತು ನಂಬೋದು ಅಥವಾ ಕವಡೆಯ ಮಾತು ನಂಬೋದು ಅಥವಾ ನಾಡಿ ಮಾತು ನಂಬೋದು ಅಂತ ರಿಪೋರ್ಟಿನ ಮಾತುಗಳು ನಂಬ ಅಂತದ್ದು ಹಲವಾರು ಗೊಂದಲಕ್ಕೆ ಒಳಗಾಗಿರ್ತಾರೆ. ಇಲ್ಲಿ ನೇರವಾಗಿ ದೇವರ ಕಡೆಯಿಂದನೇ ಒಂದು ಉತ್ತರ ಸಿಗಂಥದ್ದು. ಆ ದೇವರನ್ನ ಆ ದೇವ್ರ ಹತ್ರ ನೀವು ಪ್ರಶ್ನೆ ಇಡ್ತಾರೆ. ಇಲ್ಲಿ ಯಾರೋ ಗುರೂಜಿ ಅಂತ ಅಂತಿದ್ದಾರೋ, ಮುನಿಯಲ್ಲಪ್ಪ ಗುರೂಜಿ ಅಂತ ಇದ್ದಾರೆ, ಅವರು ಆ ದೇವ್ರ ಹತ್ರ ಪ್ರಶ್ನೆ ಇಡ್ತಾರೆ. ಆ ದೇವರ ಮುಖಾಂತರನೇ ನಿಮಗೆ ಮಾಟ ಮಂತ್ರ ಆಗಿದೆಯೋ ಇಲ್ಲ ಅಂತ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಈ ದೇವಸ್ಥಾನದ ಒಂದು ವಿಶೇಷವಾಗಿರ್ತದೆ. ಅದನ್ನ ನೀಟಾಗಿ ಗೊತ್ತೇ ಆಗುತ್ತೆ, ದೇವರು ಕೂಡ ತಿಳಿಸ್ಕೊಡ್ತಾರೆ. ನೀವು ನೋಡ್ಬೋದು ಆ ದೇವರ ಹಾರಂಬಡ ಆರ್ಭಟ ಅದನ್ನೆಲ್ಲ ನೋಡ್ತಾ ನೋಡ್ತಾ ನಿಮಗೆ ಅರ್ಥ ಆಗುತ್ತೆ. ಈ ಜಾಗಕ್ಕೆ ಒಂದು ಸ್ಥಳ ಒಂದು ಸರಿ ಬಂದು ಭೇಟಿ ಮಾಡಿದಾಗ ನಿಮ್ಗೆ ಅರ್ಥ ಆಗ್ತದೆ ಈ ಜಾಗದ ಮಹಿಮೆ ಆಗಿದೆ, ಈ ಜಾಗದ ಶಕ್ತಿ ಏನಿದೆ ಅಂತ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಕಾಳರಾತ್ರಿಯಿಂದ ಕಾಳರಾತ್ರಿಯಿಂದ ಹಲವಾರು ಪ್ರಯೋಗಗಳನ್ನ ನಿರ್ವಂಶ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿರ್ತಾರೆ. ಅದು ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಕೆಲವೊಂದು ಅಘೋರಾದಿ ಅಘೋರಾದಿ ಪೂಜೆಗಳನ್ನ ಹಮ್ಮಿಕೊಂಡು, ಕಾಳರಾತ್ರಿ ಪೂಜೆಗಳನ್ನ ಹಮ್ಮಿಕೊಂಡು ಆ ಪರಿಹಾರ ಮಾಡ್ತಕ್ಕಂಥದ್ದು. ಹಾಗಿದ್ರೆ ನಮಗೂ ಪರಿಹಾರ ಮಾಡ್ತಾರ ಅಂತ ಒಂದು ಪ್ರಶ್ನೆಗಳು ಬರ್ಬೋದು. ಎಲ್ರಿಗೂ ಪರಿಹಾರ ಮಾಡೋಕೆ ಆಗೋದಿಲ್ಲ ಅದು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದಕ್ಕೆ ಕೆಲವೊಂದು ಆಗದೇ ಇರ್ತಕ್ಕಂಥದ್ದು ಎಲ್ಲೂ ಕೂಡ ನಿಮ್ ನಿವಾರಣೆ ಆಗೋದಿಲ್ಲ. ನಿವಾರಣೆ ಆಗದಿರ್ತಕ್ಕಂಥದ್ದನ್ನ ಇಲ್ಲಿ ನಿವಾರಣೆ ಮಾಡ್ತಕ್ಕಂಥದ್ದು ಕಾಳರಾತ್ರಿ ಕೊನೆಯ ಪ್ರಯೋಗನೇ ಕಾಳರಾತ್ರಿ ಪ್ರಯೋಗ ಈ ಈ ಒಂದು ಸ್ಥಾನದಲ್ಲಿ ಹಮ್ಮಿಕೊಳ್ತಾರೆ. ಆ ಕೊನೆಯದಾಗಿ ಕಾಳರಾತ್ರಿ ಪ್ರಯೋಗ ಮಾಡಿದ್ರೆ ನೂರಕ್ಕೆ ನೂರು ಒಂದು ರಿಸಲ್ಟ್ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ಶಕ್ತಿ ಕೂಡ ಹಲವಾರು ಇದೆ, ಆ ಉದಾಹರಣೆಗಳು ಕೂಡ ಸಾಕಷ್ಟುಗಳಿದೆ. ಹಲವಾರು ಜನಕ್ಕೆ ಇಲ್ಲಿ ಪರಿಹಾರ ಆಗಿರ್ತಕ್ಕಂಥದ್ದು, ಪರಿಹಾರ ಎಲ್ಲೂ ಕೂಡ ಆಗಿ ಆಗದೇ ಇರತಕ್ಕಂಥದ್ದು ಈ ಜಾಗದಲ್ಲಿ ಕಾಳರಾತ್ರಿ ಪ್ರಯೋಗದಲ್ಲಿ ಆಗಿದೆ ಅಂತ ಹೇಳಿದ್ವಿ. ನಾವು ಕೂಡ ಜನಗಳ ಹತ್ರ ಪ್ರಶ್ನೆ ಇಟ್ಟಾಗ ಆಗಿದೆ ಅಂತ ಹೇಳ್ತಾರೆ. ಮತ್ತೆ ಹಾಗಿದ್ರೆ ದೊಡ್ಡ ಸಮಸ್ಯೆಗಳು ಮಾತ್ರ ಬಗೆಹರಿಸ್ತಾರ ಅಂತ ಪ್ರಶ್ನೆ ಇಟ್ಟಾಗ ಅದಿಲ್ಲ, ಚಿಕ್ಕ ಚಿಕ್ಕದು ಕೂಡ ಒಂದು ಬಾಲಗ್ರಹ ಇಂದ ನಾವು ಮಕ್ಕಳಿಗೆ ಬಾಲಗ್ರಹ ಆಗುತ್ತೆ ಅಂತ ಹೇಳ್ತೀವಿ. ಆ ಬಾಲಗ್ರಹದ ಬಾಲಗ್ರಹ ತಾಯ್ತದಲ್ಲೂ ಕೂಡ ಇಲ್ಲಿ ಕಟ್ತಕ್ಕಂಥದ್ದು, ಮತ್ತೆ ಹಲವಾರು ಪೂರ್ಣ ಫಲ ಅಂತ ಕಟ್ತಕ್ಕಂಥದ್ದು, ಮತ್ತೆ ಹರಕೆಗಳು ಅದನ್ನು ಕೂಡ ಕಟ್ತಕ್ಕಂಥದ್ದು, ಒಂಬತ್ತು ವಾರ ಹರಕೆಗಳನ್ನ ಸೇವನೆ ಮಾಡಿಸ್ತಕ್ಕಂಥದ್ದು, ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗ್ತಕ್ಕಂಥ ಜಾಗ ಭಕ್ತರಲ್ಲಿ ಭಕ್ತರಲ್ಲಿ ಆಗಿದೆ ಅಂತ ನಾವು ಅನ್ಕೊಂತೀವಿ. ಯಾಕಂದ್ರೆ ಈ ಗ್ರಾಮಕ್ಕೆ ಬಂದ್ಮೇಲೆ ಆ ಗ್ರಾಮ ಹಾವಳದೆ ಅಂತ ನಾವು ಅನ್ಕೊಂತೀವಿ, ದೇವ್ರದೇ ಆ ಗ್ರಾಮ ಆಗಿರೋದ್ರಿಂದ ಇವತ್ತು ಕಾಳ ಭದ್ರಕಾಳಿ ಆ ಶಕ್ತಿಯನ್ನ ನೀವೆಲ್ಲ ಒಂದ್ಸಲಿ ಬಂದು ನೋಡ್ತಾ, ಮತ್ತೆ ಆ ನಮ್ಮ ಮುನಿಯಾಲಪ್ಪ ಗುರುಗಳನ್ನ ಒಂದ್ಸಲಿ ಭೇಟಿ ಮಾಡಿ ಯಾವ್ಯಾವ ರೀತಿ ಯಾವ್ಯಾವ್ದಕ್ಕೆ ಪರಿಹಾರ ಬೇಕು. ಮುಖ್ಯವಾಗಿ ನಾವು ಮೊದಲನೇದಾಗೆ ಹೇಳಿದ್ದೀವಿ, ಮಾಟಮಂತ್ರ ಆಗಿದೆಯೋ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ತಿಳ್ಕೊಂಡು ಎಲ್ಲದಕ್ಕೂ ಕೂಡ ಎಲ್ಲಿ ಬೇಕಾದ್ರೂ ನೀವು ಪರಿಹಾರ ಪಡ್ಕೊಬೋದು, ಇಲ್ಲೇ ಪಡ್ಕೊಳ್ಳಿ ಅಂತ ನಾವು ಹೇಳ್ತಿಲ್ಲ. ಆಗಿದೆಯೋ ಇಲ್ವೋ ಅನ್ನೋದಕ್ಕೆ ಖಚಿತಪಡಿಸ್ಕೊಳೋದಕ್ಕೋಸ್ಕರ ಇಲ್ಲಿ ಈ ಸ್ಥಾನಕ್ಕೆ ಒಂದ್ಸಲಿ ಬಂದು ಭೇಟಿ ಮಾಡಿ ಅಂತ ಹೇಳ್ತೀವಿ. ಈ ಸ್ಥಾನದ ಬಗ್ಗೆ ಮತ್ತೆ ಹಲವಾರು ಪ್ರಯೋಗಗಳ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತೀವಿ. ಇವತ್ತು ಸಮಯ ಅಭಾವದಿಂದ ತುಂಬ ಹೊತ್ತು ಮಾಡೋದಕ್ಕೂ ಆಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಎಲ್ರಿಗೂ ಕೂಡ ನಮಸ್ಕಾರ.
ಗುರುಗಳೇ ನಮಸ್ತೆ.
ನಮ್ಮ ಮುಂದೆ ಕುಳಿತಿರ್ತಕ್ಕಂಥ Sidhu talks zero ಮಾಧ್ಯಮದವರಿಗೂ ಅವ್ರಿಗೂ ಕೂಡ ನಮ್ಮ ಆಶ್ರಮದ ವತಿಯಿಂದ ನಮ್ಮ ಕಡೆಯಿಂದ ಒಂದು ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ನಮಸ್ತೆ.